Hello friends, welcome back my channel. Friends, ಇವತ್ತೊಂದು ಸಿಂಪಲಾಗಿ ಕ್ವಿಕ್ಕಾಗಿ ಮಾಡ್ಕೊಳ್ಳೋಂಥ ಡಿಸೈನ್ನ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೆ ನಾನಿಲ್ಲಿ ಅರಳೆ ದಾರನ ರೆಡಿ ಮಾಡ್ಕೊಂಡಿದ್ದೀನಿ. ನೀಡಲ್ ಬಂದು 10.0.75 mm ನೀಡಲ್ನ ಯೂಸ್ ಮಾಡ್ತೀನಿ. ರೆಗ್ಯುಲರಾಗಿ ಯೂಸ್ ಮಾಡ್ತೀನಲ್ಲ, ಅದೇ ನೀಡಲ್ನ ತೊಗೊಂಡಿದ್ದೀನಿ. ನೋಡಿ, ಮೊದಲಿಗೆ ಬಟ್ಟೆಗೆ ಸೇರಿಸಿ ಸಿಂಗಲ್ ನಾಟನ್ನ ಮಾಡ್ಕೊಳ್ಳೋಣ. 2 ಟೈಮ್ಸ್ ಸಿಂಗಲ್ ನಾಟನ್ನ ಮಾಡ್ಕೋಬೇಕು ಫ್ರೆಂಡ್ಸ್. ಸ್ಟಾರ್ಟಿಂಗಲ್ಲಿ ನೀವು ಈ ರೀತಿ ಸಿಂಗಲ್ not ಮಾಡಿಕೊಂಡು ನೋಡಿ, ಈ ರೀತಿ ಒಂದು 3 ಚೈನ್ ಹಾಕ್ಕೊಳ್ಳಿ. 3 ಚೈನ್ ಹಾಕ್ಕೊಂಡು ಮತ್ತೆ ಬಟ್ಟೆಗೆ ಸೇರಿಸಿ ನೀಡಲ್ನ ಹಾಕ್ಕೊಳ್ಳಿ. ಒಂದು ಹಾಫ್ ಡಬಲ್ ಕ್ರೋಶನ ಮಾಡ್ಕೊಳ್ಳಿ. ನೀಡ್ಲು ಮೇಲೆ 3 ಥ್ರೆಡ್ ಇರುತ್ತೆ, ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು. ಮತ್ತು ಅಲ್ಲಿಂದ 3 ಚೈನ್ನ ತಗೊಳ್ಳಿ. ಕಂಬದ ಮೇಲೆ 3 ಚೈನ್ನ ತಗೋಬೇಕು. ನೀಡ್ಲು ಮೇಲೆ 1 ಟೈಮ್ ಥ್ರೆಡ್ನ ಸುತ್ಕೋಬೇಕು. ನೋಡಿ, ಸ್ಟಾರ್ಟಿಂಗಲ್ಲಿ 2 ಸಿಂಗಲ್ ಕ್ರೋಶೆ ಮಾಡಿ, ಸಿಂಗಲ್ ಕ್ರೋಶೆ ಮೇಲೆ 3 ಚೈನ್ ಹಾಕ್ಕೊಂಡು ನೀಡ್ಲು ಮೇಲೆ 1 ಟೈಮ್ ಥ್ರೆಡ್ನ ಸುತ್ತಕೊಂಡು ಒಂದು ಡಬಲ್ ಕ್ರೋಶೆ ಕಂಬ. ನೀಡ್ಲು ಮೇಲೆ 2 ಥ್ರೆಡ್ ಇರುತ್ತೆ, 3 ಥ್ರೆಡ್ ಇರುತ್ತೆ, ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು ಡಬಲ್ ಕ್ರೋಶೆ ಕಂಬನ ಮಾಡಿಕೊಂಡು ಮತ್ತೆ 3 ಚೈನ್ನ ತಗೊಂಡಿದ್ದೀನಿ ಆ ಕಂಬದ ಮೇಲೇ. ಈಗ ನೀಡ್ಲು ಮೇಲೆ 1 ಟೈಮ್ ಥ್ರೆಡ್ನ ಸುತ್ತಕೊಂಡು ಇವಾಗ ನೋಡಿ, 1 ಟೈಮ್ ಥ್ರೆಡ್ನ ಸುತ್ತಕೊಂಡು ಇದೇನು ನಾವು ಕಂಬ ಮಾಡ್ಕೊಂಡ್ವಿ, ಆ ಕಂಬದ ಗ್ಯಾಪಲ್ಲಿ ನೀಡಲ್ನ ಹಾಕಬೇಕು, ಥ್ರೆಡ್ನ ತೊಗೋಬೇಕು. ನೀಡ್ಲು ಮೇಲೆ 3 ಥ್ರೆಡ್ ಇರುತ್ತೆ, ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು ಕಂಬನ ಮಾಡ್ಕೋಬೇಕು. ಮತ್ತು ಅದೇ ರೀತಿ ಇಲ್ಲಿ ಕಂಬನ ಫಿಲ್ ಮಾಡ್ಕೋಬೇಕು. ನೀವೇನು ಲೆಂತಲ್ಲಿ ತೊಗೊಂಡಿರ್ತೀರೋ ಅದೇ ಲೆಂತಲ್ಲಿ ನೀವು ಕಂಬಗಳನ್ನ ಫಿಲ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಕಂಬಗಳನ್ನ ಫಿಲ್ ಮಾಡ್ಕೊಳ್ಳಿ ನೀಟಾಗಿ. ನೋಡಿ, ಒಂದೇ ಜಾಗದಲ್ಲಿರುತ್ತೆ, ನೀವು ಸ್ಪ್ರೆಡ್ ಮಾಡ್ಕೋಬೇಕಷ್ಟೇ. ಅದು ಸ್ಟಾರ್ಟಿಂಗಲ್ಲಿ ಮಾತ್ರ ಈ ರೀತಿ, ಆಮೇಲೆ ಚೇಂಜ್ ಆಗುತ್ತೆ ಡಿಸೈನು. ನೋಡಿ, ನೀಡ್ಲು ಮೇಲೆ 1 ಟೈಮ್ ಥ್ರೆಡ್ನ ಸುತ್ತಕೊಂಡು ಕಂಬದ ಗ್ಯಾಪಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ನೀಡ್ಲು ಮೇಲೆ 3 ಥ್ರೆಡ್ ಇರುತ್ತೆ, ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಈ ರೀತಿ ಕಂಬನ ಮಾಡ್ಕೋಬೇಕು. ಕಂಬನ ಮಾಡಿಕೊಂಡು ಬಟ್ಟೆಗೆ ಸೇರಿಸಿ ಎಲ್ಲಿಗೆ ಬರುತ್ತೋ ನೋಡಿಕೊಂಡು ಲಾಕ್ ಮಾಡ್ಕೊಳ್ಳಿ. ನೋಡಿ, ಬಟ್ಟೆಗೆ ಸೇರಿಸಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ನ ಮಾಡಿಕೊಂಡು ಬಟ್ಟೆನ ಉಲ್ಟಾ ಟರ್ನ್ ಮಾಡ್ಕೊಳ್ಳಿ. ಬಟ್ಟೆನ ಉಲ್ಟಾ ಟರ್ನ್ ಮಾಡ್ಕೋಬೇಕು. ಇವಾಗ ಇಲ್ಲಿ ಕಂಬದ ಮೇಲೆ ಹೋಲ್ಸ್ ಗ್ಯಾಪ್ ಇರುತ್ತಲ್ಲ, ಆ ಗ್ಯಾಪ್ಗೆ ನಾವು ನೋಡಿ ಸಿಂಗಲ್ ಕ್ರೋಶೆ ಆದಮೇಲೆ 2 ಚೈನ್ಸ್ನ ಹಾಕ್ಕೊಳ್ಳೋಣ. ನೀಡ್ಲು ಮೇಲೆ 1 ಟೈಮ್ ಥ್ರೆಡ್ನ ಸುತ್ತಕೊಂಡು ಸೇಮ್ ಈ ಕಂಬದ ಮೇಲೆ ಹೋಲ್ ಗ್ಯಾಪ್ ಇರುತ್ತಲ್ಲ, ಈ ಹೋಲ್ ಗ್ಯಾಪ್ಗೆ ನಾವು ಕಂಬಗಳನ್ನ ಹಾಕ್ತಾ ಬರಬೇಕು.
ಸ್ಟಾರ್ಟಿಂಗಲ್ಲಿ ಹಾಕ್ಕೊಂಡ್ವಲ್ಲ ಅದೇ ರೀತಿ, ಆದರೆ ಇಲ್ಲಿ ಕಂಬಗಳ ಹೋಲ್ ಗ್ಯಾಪ್ಗೆ ನಾವು ಡಬಲ್ ಕ್ರೋಶೆ ಕಂಬಗಳನ್ನ ಫಿಲ್ ಮಾಡ್ಕೋಬೇಕಷ್ಟೆ. ನೋಡಿ, ಈ ರೀತಿ ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ಕೊಳ್ಳಿ, ಕಂಬದ ಹೋಲ್ ಗ್ಯಾಪ್ಗೆ ನೀಡಲ್ನ ಹಾಕಿ ಥ್ರೆಡ್ನ ತಗೊಳ್ಳಿ, ಎರಡರಲ್ಲಿ ಒಂದು ಎರಡರಲ್ಲಿ ಒಂದು ಕಂಬನ ಮಾಡ್ಕೊಳ್ಳಿ. ಮತ್ತು ಅದೇ ರೀತಿ ರಿಪೀಟ್ ಮಾಡ್ಕೊಳ್ಳಿ. ಎಲ್ಲ ಕಂಬಗಳ ಹೋಲ್ ಗ್ಯಾಪಲ್ಲೂ ನಿಮಗೆ ಕಂಬಗಳು ಬರಬೇಕು. ಈ ರೀತಿ ನೀಟಾಗಿ ಫಿಲ್ ಮಾಡ್ಕೊಳ್ಳಿ. ನಾವು ಅಲ್ಲಿ 3 ಚೈನ್ ತಗೊಂಡಿರ್ತೀವಲ್ಲ, ಆ 3 ಚೈನ್ಗೂ ನಾವು ಸ್ಟಾರ್ಟಿಂಗಲ್ಲಿ ಅಲ್ಲಿ ಕೂಡ ಒಂದು ಕಂಬನ ಮಾಡ್ಕೋಬೇಕು. ನಮಗೆ ಫಿನಿಶಿಂಗ್ ನೀಟಾಗಿ ಬರಬೇಕಲ್ವ, ಅದಕ್ಕೆ ಅಲ್ಲೂ ಕೂಡ ನೋಡಿ ಇಲ್ಲಿ 2 ಚೈನ್ 3 ಚೈನ್ ಹಾಕ್ಕೊಂಡಿರ್ತೀವಲ್ಲ, 2 ಚೈನ್ ಆದರೂ ಹಾಕ್ಕೋಬೋದು, 3 ಚೈನ್ ಆದರೂ ಹಾಕ್ಕೋಬೋದು. ಸ್ಟಾರ್ಟಿಂಗು ಅಲ್ಲಿಗೆ ನಾವು ಕಂಬನ ಹಾಕ್ಕೋಬೇಕು ಒಂದು. ಮತ್ತೆ ಸೀದಾ ಮಾಡ್ಕೊಳ್ಳೋಣ ಬಟ್ಟೆನ. ಸೀದಾ ಮಾಡಿಕೊಂಡು ಅಲ್ಲಿಂದ 1 ಚೈನ್ 2 ಚೈನ್, 2 ಚೈನ್ ಆದರೂ ಹಾಕ್ಕೋಬೋದು, 3 ಚೈನ್ ಆದರೂ ಹಾಕ್ಕೋಬೋದು ಕಂಬಗಳು ಮಾಡ್ಕೊಳ್ಳೋಕ್ಕೆ. 3 ಚೈನ್ ಹಾಕ್ಕೊಳ್ಳೋಣ, ಮತ್ತು ರಿಪೀಟ್ ಮಾಡ್ಕೋಬೇಕು. ನೋಡಿ, ಹೋಲ್ ಗ್ಯಾಪ್ಸ್ ಎಲ್ಲ ನಮಗೆ ನೀಟಾಗಿ ಇಲ್ಲಿ ಕಾಣಿಸುತ್ತೆ. ಫಸ್ಟ್ ಹೋಲ್ ಗ್ಯಾಪ್ಗೆ ನಾನು ಮತ್ತೆ ಕಂಬಗಳನ್ನ ಫಿಲ್ ಮಾಡ್ಕೊತೀನಿ. ಇದಕ್ಕೆ ಯಾವುದೇ ರೀತಿ ಬೀಡ್ಸ್ ಅದೇನೂ ಆಗ್ತಾಯಿಲ್ಲ ಫ್ರೆಂಡ್ಸ್, ಸಿಂಪಲ್ಲಾಗಿ ನಾನು ಹಾಕ್ಕೊತಾ ಇದ್ದೀನಿ ಸ್ಟ್ಯಾಂಡಿಂಗ್ ಆರ್ಚ್ ಡಿಸೈನ್ನ. ಈ ಆರ್ಚ್ಗೆ ಯಾವುದೇ ರೀತಿ ಬೀಡಿಲ್ಲ. ಬೇಕಿದ್ದರೆ ನಾವು ಆರ್ಚ್ ಆದಮೇಲೆ ಆ ಸೈಡ್ ಈ ಸೈಡು ಬೀಡ್ಗಳನ್ನ ಹಾಕ್ಕೊಬೋದು, ಚೆನ್ನಾಗಿರುತ್ತೆ. ನೋಡಿ, ಬೀಡ್ ಬೇಡ ನಮ್ಗೆ ಈ ರೀತಿ ಬೇಕನ್ನೋರಿಗೆ, ಬರೀ ಥ್ರೆಡ್ಡಲ್ಲಿ ವರ್ಕ್ ಬೇಕು ಅನ್ನೋರಿಗೆ ಇದೊಂದು ಒಳ್ಳೆ ಡಿಸೈನ್ ಅಂತಲೇ ಹೇಳ್ಬೋದು. ನೋಡಿ, ನೀಟಾಗಿ ಈ ಕಂಬಗಳನ್ನ ಹಾಕ್ಕೊಳ್ಳೋಣ. ಒಂದೇ ಲೆಂತಲ್ಲಿದ್ದರೆ ನಮಗೆ ಡಿಸೈನ್ ಅನ್ನೋದು ನೀಟಾಗಿ ಬರುತ್ತೆ. ನಮಗೆ ಸೇಮ್ ಲೆಂತಲ್ಲಿ ನಾವು ಕಂಬಗಳನ್ನ ಹಾಕ್ಕೋಬೇಕು. ಪ್ರತಿಯೊಂದು ಹೋಲ್ ಗ್ಯಾಪಲ್ಲೂ ಕಂಬಗಳನ್ನ ಹಾಕ್ಕೊಳ್ಳಿ, ನೀಟಾಗಿ ಹಾಕ್ಕೊಳ್ಳಿ. ತುಂಬ ಟೈಟಾಗಿ ಹಾಕ್ಕೊಂಡ್ರೆ ಫೋಲ್ಡ್ ಆಗುತ್ತೆ ಆರ್ಚು, ಆದಷ್ಟು ಲೂಸಾಗಿ ಬರಬೇಕು ನಮಗಿಲ್ಲಿ. ಟೈಟಾಗಿ ಹಾಕ್ಕೊಂಡ್ರೆ ಆಮೇಲೆ ಫೋಲ್ಡ್ ಆಗಿಬಿಡುತ್ತೆ ಡಿಸೈನು. ನೋಡಿ, ಈ ರೀತಿ ನೀಟಾಗಿ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ನೋಡಿ, ಒಂದು ರೀತಿ ಈ ರೀತಿ ಕಾಣಿಸುತ್ತೆ ನಮಗೆ ಸ್ಟ್ಯಾಂಡಿಂಗ್ ಆರ್ಚ್. ನೋಡಿ, ಎಷ್ಟು ನೀಟಾಗಿದೆ ಅಲ್ವಾ.
ಫೋಲ್ಡ್ ಎಲ್ಲ ಆಗಲ್ಲ ಫ್ರೆಂಡ್ಸ್, ಟೈಟಾಗಿ ಹಾಕ್ಕೋಬೇಡಿ. ಆದಷ್ಟು ಎಷ್ಟು ಲೂಸ್ ಬೇಕೋ ಅಷ್ಟು ಲೂಸಾಗಿ ಹಾಕ್ಕೊಂಡ್ರೆ ಫೋಲ್ಡ್ ಎಲ್ಲ ಆಗಲ್ಲ, ನಿಮಗೆ ಈಸಿಯಾಗಿ ಚೆನ್ನಾಗಿ ಕಾಣಿಸುತ್ತೆ ಡಿಸೈನ್. ಈಸಿಯಾಗಿ ಲಾಕ್ನ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ನೀಟಾಗಿ ಲಾಕ್ನ ಮಾಡ್ಕೊಳ್ಳಿ. ಈ ರೀತಿ ನಿಮಗೆ ಫಾರ್ಮ್ ಆಗುತ್ತೆ ಡಿಸೈನ್ ಅನ್ನೋದು. ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ಬೇಕಿದ್ರೆ ನೋಡಿ ನೀವು ಇಲ್ಲಿ ಬೀಡನ್ನ ಹಾಕ್ಕೋಬೋದು. ಇವಾಗ ಸಿಂಗಲ್ ಕ್ರೋಶೆ ಆದಮೇಲೆ ಬೀಡ್ ಬೇಕಿದ್ರೆ ನೀವು ಈ ರೀತಿ ರೌಂಡ್ ಬೀಡು ಅಥವಾ ಕಟ್ಟಿಂಗ್ ಬೀಡು, ಉದ್ದ ಬೀಡು ಬರುತ್ತಲ್ಲ ಆ ರೀತಿ ಯಾವುದಾದ್ರೂ ನಿಮಗೆ ಕಲರ್ ಕಲರ್ ಬೀಡು, ಗ್ಲಾಸ್ ಬೀಡು, ಕ್ರಿಸ್ಟಲ್ ಬೀಡು, ಈ ರೀತಿ ಯಾವ ಬೀಡಾದರೂ ನೀವಿಲ್ಲಿ ಯೂಸ್ ಮಾಡ್ಕೊಬೋದು. ನಾನಿಲ್ಲಿ 2 mm ಬೀಡನ್ನ ತಗೊಂಡಿದ್ದೀನಿ. ಬೀಡನ್ನ ತಗೊಂಡು ಬೀಡನ್ನ ಲಾಕ್ ಮಾಡಿಕೊಂಡು ಬೀಡ್ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಒಂದು ಸಿಂಗಲ್ ಕ್ರೋಶನ ಮಾಡ್ಕೊತೀನಿ. ನೋಡಿ, ಈ ರೀತಿ ಮಾಡ್ಕೊತೀನಿ. ಮತ್ತು ಅಲ್ಲಿಂದ 2 ಚೈನ್ ಆರ್ 3 ಚೈನ್, ಮತ್ತು ನೀಡ್ಲು ಮೇಲೆ 1 ಟೈಮ್ ಥ್ರೆಡ್ನ ಸುತ್ತಕೊಂಡು ಸೇಮ್ ರಿಪೀಟ್ ಮಾಡ್ಕೋಬೇಕು. ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು ಕಂಬ ಹಾಕ್ಕೋಬೇಕು. ನೋಡಿ, ಗ್ಯಾಪ್ ಬಿಡಬಾರ್ದು, ಪಕ್ಕದಲ್ಲೇ ಹಾಕ್ಕೋಬೇಕು. ನಾವೇನು ಸಿಂಗಲ್ ಕ್ರೋಶೆ ಮಾಡಿರ್ತೀವೋ 3 ಚೈನ್ ಆದಮೇಲೆ ನೀಡ್ಲು ಮೇಲೆ 1 ಟೈಮ್ ಥ್ರೆಡ್ನ ಸುತ್ತಕೊಂಡು ಈ ಸಿಂಗಲ್ ಕ್ರೋಶೆ ಪಕ್ಕದಲ್ಲೇ ಒಂದು ಡಬಲ್ ಕ್ರೋಶೆ ಕಂಬನ ಫಿಲ್ ಮಾಡಬೇಕು. ಇದು ಫುಲ್ಲು ಡಿಸೈನ್ ಇರೋದೇ ಡಬಲ್ ಕ್ರೋಶೆಲಿ ಫ್ರೆಂಡ್ಸ್ ನಾವು ಮಾಡ್ಕೊತಾ ಇರೋದು. ಮತ್ತು 3 ಚೈನ್ ಹಾಕ್ಕೋಬೇಕು. ನೀಡ್ಲು ಮೇಲೆ 1 ಟೈಮ್ ಥ್ರೆಡ್ನ ಸುತ್ತಕೊಂಡು ಏನು ಕಂಬ ಮಾಡ್ಕೊಂಡಿದ್ದೀವಿ ರೀಸೆಂಟಾಗಿ ಆ ಕಂಬದ ಗ್ಯಾಪಲ್ಲೇ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು ಕಂಬ ಮಾಡ್ಕೋಬೇಕು. ನಿಮ್ಗೆ ಎಷ್ಟು ಕಂಬ ಇಡ್ಸುತ್ತೋ ಅಷ್ಟು ಮಾಡ್ಕೊಳ್ಳಿ, ಅಷ್ಟೇ ಇಷ್ಟೇ ಅಂತ ಏನಿಲ್ಲ ಫ್ರೆಂಡ್ಸ್. ಇದಕ್ಕೆ ನೀವೊಂದು 8 ಆರ್ 10 12 ಆದರೂ ಇಡಿಸುತ್ತೆ. ನೀವು ಯಾವ ರೀತಿ ಕಂಬ ಚೈನ್ನ ಯಾವ ರೀತಿ ಹಾಕ್ಕೊಂಡಿರ್ತೀರೋ ಆ ಲೆಂತ್ ಕಂಬ ಮಾಡ್ಕೊಂಡಿರ್ತೀರಲ್ವ, ನೋಡ್ಕೊಂಡು ಹಾಕ್ಕೋಬೇಕು. ನೋಡಿ, ನಾನು ಫಸ್ಟಿಗೆ 3 4 9 9 8 ಡಬಲ್ ಕ್ರೋಶೆ ಕಂಬನ ಹಾಕ್ಕೊಂಡಿದ್ದೀನಿ. 3 ಚೈನ್ ಆದಮೇಲೆ 8 ಡಬಲ್ ಕ್ರೋಶೆ ಕಂಬನ ಹಾಕ್ಕೊಂಡಿದ್ದೀನಿ ಇಲ್ಲಿ ಫಸ್ಟ್ ಆರ್ಚಿಗೆ. ಇವಾಗ 4 ಆಗಿದೆ, 4 ಡಬಲ್ ಕ್ರೋಶೆ ಆಯಿತು. 5 6 7 8 10 ಕೂಡ ಹಾಕೋಬೋದು ಫ್ರೆಂಡ್ಸ್, 12 ಕೂಡ ಹಾಕೊಬೋದು. ನೋಡಿಕೊಂಡು ಹಾಕೋಬೇಕಾಗುತ್ತೆ, ಇಲ್ಲಾಂದರೆ ಕಂಜೆಸ್ಟ್ ಅನಿಸ್ಬಿಡುತ್ತೆ, ರಿಂಕಲ್ ಬರೋ ರೀತಿ ಎಲ್ಲ ಆಗುತ್ತೆ. ನೋಡ್ಕೊಂಡು ಹಾಕೋಬೇಕಾಗುತ್ತೆ ಅಷ್ಟೆ. ನೋಡಿ, ನೀಟಾಗಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೀಟಾಗಿ ಲಾಕ್ ಮಾಡ್ಕೊಳ್ಳಿ. ಈ ರೀತಿ ಕಾಣಿಸುತ್ತೆ ಫ್ರಂಟಲ್ಲಿ. ನೋಡಿ, ನೀವು ಈ ರೀತಿ ಹಾಕ್ಕೊಂಡು ಎರಡು ಬಿಗ್ಗು ಒಂದು ಈ ರೀತಿ ಸ್ಮಾಲಾಗಿ ಮಾಡಿಕೊಂಡ್ರೆ ಇದು ಒಂದು ರೀತಿ ಡಿಸೈನ್ ಆಗುತ್ತೆ. ಇಲ್ಲ ಇದೇ ರೀತಿ ಟ್ರೈ ಮಾಡ್ಬೋದು ನೀವು. ಮತ್ತೆ ಥ್ರೆಡ್ನ ಮೇಲ್ ಮಾಡಿ ನಾನೊಂದು ಬಿಗ್ಗು ಒಂದು ಸ್ಮಾಲು, ಒಂದು ಬಿಗ್ಗು ಒಂದು ಸ್ಮಾಲ್ ಈ ರೀತಿ ಮಾಡ್ಕೊತೀನಿ. ಸೇಮ್ ಡಿಸೈನೇ, ಇಲ್ಲಿ ಒಂದು ಸ್ಟೆಪ್, ಇಲ್ಲಿ ಒಂದು ಸ್ಟೆಪ್ಗೆ ಸ್ಟಾಪ್ ಮಾಡ್ತೀವಿ, ಇಲ್ಲಿ 3 ಸ್ಟೆಪ್ ಹಾಕ್ಕೊತೀವಿ ಅಷ್ಟೇ ಫ್ರೆಂಡ್ಸ್, ಡಿಫ್ರೆನ್ಸ್ ಏನಿಲ್ಲ. ಬೇಕಿದ್ರೆ ಎಲ್ಲ ಒಂದೇ ಲೆಂತಿಗೆ ಮಾಡ್ಕೋಬೋದು. ಮತ್ತು ಬೀಡನ್ನ ಹಾಕ್ಕೊಂಡು ಬೀಡನ್ನ ಲಾಕ್ ಮಾಡಿ ಬೀಡ್ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಸಿಂಗಲ್ ಕ್ರೋಶನ ಮಾಡ್ಕೊತೀನಿ. ಸಿಂಗಲ್ ಕ್ರೋಶನ ಮಾಡಿ ಮತ್ತು ಅಲ್ಲಿಂದ 3 ಚೈನ್ಸ್ನ ತಗೊತೀನಿ. ನೀವು ಬೇಸಿಕ್ ಕಲ್ತ್ಕೊಂಡ್ರೆ ಫ್ರೆಂಡ್ಸ್ ನೀವು ಯಾವ ರೀತಿ ಬೇಕಾದರೂ ಡಿಸೈನ್ನ ಹಾಕ್ಕೊಬೋದು. ನೋಡಿ, 3 ಚೈನ್ನ ಹಾಕ್ಕೊಂಡು ನೀಡ್ಲು ಮೇಲೆ 1 ಟೈಮ್ ಥ್ರೆಡ್ನ ಸುತ್ತಕೊಂಡು ಸೇಮ್ ಇವಾಗ ಸಿಂಗಲ್ ಕ್ರೋಶೆ ಮಾಡಿದ್ನಲ್ಲ, ಆ ಸಿಂಗಲ್ ಕ್ರೋಶೆ ಗ್ಯಾಪಲ್ಲೇ ಪಕ್ಕದಲ್ಲೇ ನಾನು ಡಬಲ್ ಕ್ರೋಶೆ ಕಂಬ ತಗೊಂಡಿದ್ದೀನಿ. ಕಂಬದ ಮೇಲೆ 3 ಚೈನ್ನ ತಗೊಂಡು ಅದೇ ಕಂಬದ ಗ್ಯಾಪ್ಗೆ ಅದೇ ಕಂಬಕ್ಕೆ ಕಂಬಗಳನ್ನ ಹಾಕ್ಕೊಬೇಕು. ನೋಡಿ, ಈ ರೀತಿ ಡಬಲ್ ಕ್ರೋಶೆ ಕಂಬನ 8 ಕಂಬನ ನಾವು ಈ ಪ್ಲೇಸಲ್ಲಿ ಫಿಲ್ ಮಾಡ್ಕೊಳ್ಳೋಣ. ನೀಟಾಗಿ 8 ಕಂಬನ ಈ ಗ್ಯಾಪಲ್ಲಿ ಫಿಲ್ ಮಾಡ್ಕೊಳ್ಳೋಣ. ಈ ಡಬಲ್ ಕ್ರೋಶೆ ಕಂಬದ ಗ್ಯಾಪಲ್ಲಿ ಫಿಲ್ ಮಾಡ್ಕೊಳ್ಳೋಣ. ನೋಡಿ, ನಾನಿಲ್ಲಿ 8 ಕಂಬಗಳನ್ನ ಹಾಕ್ಕೊಂಡಿದ್ದೀನಿ. 3 ಚೈನ್ ಆದಮೇಲೆ 8 ಕಂಬಗಳನ್ನ ಫಿಲ್ ಮಾಡಿ ಎಲ್ಲಿಗೆ ಬರುತ್ತೋ ನೋಡಿಕೊಂಡು ಬಟ್ಟೆಗೆ ಸೇರಿಸಿ ಲಾಕ್ನ ಮಾಡ್ಕೋಬೇಕು. ನೋಡಿ, ಬಟ್ಟೆಗೆ ಸೇರಿಸಿ ಲಾಕ್ನ ಮಾಡ್ಕೊಂಡ್ಮೇಲೆ ಬಟ್ಟೆನ ಉಲ್ಟಾ ಟರ್ನ್ ಮಾಡ್ಕೋಬೇಕು. ಉಲ್ಟಾ ಟರ್ನ್ ಮಾಡಿಕೊಂಡು ಮತ್ತೆ ಅಲ್ಲಿಂದ 2 or 3 chain, 2 ಆದರೂ ಹಾಕ್ಕೊಂಡು ಸ್ಟಾರ್ಟ್ ಮಾಡಿ, 3 ಆದರೂ ಹಾಕ್ಕೊಂಡು ಸ್ಟಾರ್ಟ್ ಮಾಡ್ಕೊಳ್ಳಿ. ಚೈನ್ನ ಹಾಕ್ಕೊಂಡು ಈ ಏನು ಕಂಬದ ಮೇಲೆ ಹೋಲ್ ಗ್ಯಾಪ್ಸ್ ಇರುತ್ತಲ್ಲ, ಪ್ರತಿಯೊಂದು ಹೋಲ್ ಗ್ಯಾಪ್ಗೂ ಈ ರೀತಿ ಡಬಲ್ ಕ್ರೋಶೆ ಕಂಬಗಳನ್ನ ಫಿಲ್ ಮಾಡ್ತಾ ಬರಬೇಕು. ಗ್ಯಾಪ್ ಕೊಡಬೇಡಿ, ಒಂದು ಕಂಬ ಬಿಟ್ಟು ಒಂದು ಕಂಬಕ್ಕೆ ಹಾಕಬೇಡಿ. ಪ್ರತಿಯೊಂದು ಕಂಬದ ಗ್ಯಾಪ್ಗೂ ನಾವಿಲ್ಲಿ ಹಾಕ್ಕೊಂಬರ್ಬೇಕು. ಆವಾಗೆ ನಮಗೆ ಫಿನಿಶಿಂಗ್ ಅನ್ನೋದು ನೀಟಾಗಿ ಬರುತ್ತೆ. ನೋಡಿ, ಡಿಫ್ರೆಂಟಾಗಿದೆ ಫ್ರೆಂಡ್ಸ್ ಡಿಸೈನು. ನೀವು ಒಂದು ಸಾರಿ ಟ್ರೈ ಮಾಡಿ ಯಾವ ರೀತಿ ಡಿಸೈನ್ ಬಂತಂತೇಳಿ ಕಮೆಂಟ್ ಮಾಡಿ. ನೋಡಿ, ನೀಟಾಗಿ ಏನು ಕಂಬದ ಮೇಲೆ ಹೋಲ್ ಗ್ಯಾಪ್ ಇದೆಯೋ ಅಲ್ಲಿ ಡಬಲ್ ಕ್ರೋಶೆಗಳನ್ನ ಫಿಲ್ ಮಾಡ್ಕೋಬೇಕು ನೀಟಾಗಿ. ಬಿಗಿನರ್ಸ್ ನಿಧಾನ ಆದರೂ ಪರವಾಗಿಲ್ಲ, ನೀಟಾಗಿ ಮಾಡ್ಕೊಳ್ಳಿ, ಚೆನ್ನಾಗಿ ಬರುತ್ತೆ ಡಿಸೈನು.
ನೋಡಿ, ಒಂದೇ ರೀತಿ ಆರ್ಚ್ ಹಾಕಿ ಹಾಕಿ ಬೇಜಾರಾಗಿದ್ದರೆ ಈ ರೀತಿ ಟ್ರೈ ಮಾಡ್ಬೋದು ನೀವು ಒಂದು ಸಾರಿ. ಚೆನ್ನಾಗಿರುತ್ತೆ ಇದು ಡಿಫ್ರೆಂಟಾಗಿ ಸ್ಟ್ಯಾಂಡಿಂಗ್ ಆರ್ಚ್ ಡಿಸೈನು. ಈ ಡಿಸೈನ್ ಕೂಡ ಚೆನ್ನಾಗಿರುತ್ತೆ, ಒಂದು ರೀತಿ ಡಿಫ್ರೆಂಟಾಗಿರುತ್ತೆ. ಈ ಗೋಲ್ಡ್ ಬೀಟ್ ಬದಲಿಗೆ ನೀವು ಪರ್ಲು ಅಥವಾ ಕ್ರಿಸ್ಟಲ್ಲು ಯಾವುದಾದ್ರೂ ನೀವು ಯೂಸ್ ಮಾಡ್ಬೋದು, ಅದು ಕೂಡ ಚೆನ್ನಾಗಿ ಲುಕ್ನ ಕೊಡುತ್ತೆ. ನೋಡಿ, ಈ ರೀತಿ ಲಾಸ್ಟ್ 3 ಚೈನ್ ಹಾಕ್ಕೊಂಡಿದ್ನಲ್ಲ, ಅದಕ್ಕೂ ಕೂಡ ನಾನು ಒನ್ ಟೈಮು ಕಂಬನ ಹಾಕ್ಕೊಂಡಿದ್ದೀನಿ, ಅದಕ್ಕೂ ಸೇರಿಸಿ. ಮತ್ತೆ ನೋಡಿ, ಬಟ್ಟೆನ ಸೀದಾ ಮಾಡಿಕೊಂಡು ಮತ್ತೆ 3 ಚೈನ್ಸ್ನ ಹಾಕ್ಕೊಂಡು ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಮತ್ತೆ ಕಂಬದ ಮೇಲೆ ಹೋಲ್ ಗ್ಯಾಪ್ಸ್ ಇರುತ್ತಲ್ಲ, ಸೀದಾ ಮಾಡ್ಕೊಂಡ್ಮೇಲೆ ಮತ್ತೆ ಆ ಹೋಲ್ ಗ್ಯಾಪ್ಸ್ಗೆ ಕಂಬಗಳನ್ನ ಹಾಕ್ಕೋಬೇಕು. ನಾವು ಸ್ಟಾರ್ಟಿಂಗಲ್ಲಿ ಫಸ್ಟು ಸ್ಟೆಪ್ ಆರ್ಚಿಗೆ ನಾವು ಎಷ್ಟು ಕಂಬ ಹಾಕ್ಕೊತೀವೋ ಅಷ್ಟೇ ಕಂಬಗಳು ನೆಕ್ಸ್ಟ್ ಸೆಕೆಂಡ್ ಸ್ಟೆಪ್ಪಲ್ಲಿ ಥರ್ಡ್ ಸ್ಟೆಪ್ಪಲ್ಲಿ ನಮ್ಗೆ ಬರೋದು. ಆವಾಗ ಅದಕ್ಕೆ ನೋಡಿಕೊಂಡು ಹಾಕ್ಕೊಳ್ಳಿ. ತುಂಬ ಟೈಟಾಗಿ ಹಾಕ್ಕೊಂಡ್ರೆ ಕಂಜೆಸ್ಟ್ ಆಗಿಬಿಡುತ್ತೆ, ಚೆನ್ನಾಗಿರಲ್ಲ, ರಿಂಕಲ್ ರಿಂಕಲ್ ಬಂದ್ಬಿಡುತ್ತೆ. ನೋಡಿಕೊಂಡು ಆ ಗ್ಯಾಪ್ಗೆ ನಿಮ್ಗೆ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟು ಮಾತ್ರ ಕಂಬಗಳನ್ನ ಹಾಕ್ಕೋಬೇಕು. ಒಬ್ಬೊಬ್ಬರು ಚೈನ್ ದೊಡ್ಡದಾಗಿ ಹಾಕ್ತಾರೆ, ಒಬ್ಬರು ಮೀಡಿಯಮಾಗಿ ಹಾಕ್ತಾರೆ, ಒಬ್ಬರು ಸ್ಮಾಲ್ ಸೈಜಲ್ಲಿ ಹಾಕ್ತಾರೆ. ನೋಡಿಕೊಂಡು ಹಾಕ್ಕೊಳ್ಳಿ. ಒಂದು ಸತಿ ಎರಡು ಸತಿ ಟ್ರೈ ಮಾಡಿ ಸ್ಯಾಂಪಲ್ ಪೀಸ್ಗೆ, ಆಮೇಲೆ ಸೀರೆಗಳಿಗೆ ಹಾಕ್ಕೊಂಡ್ರೆ ಒಳ್ಳೆಯದು. ನೋಡಿ, ಮತ್ತೆ ನಾನು ಅದೇ ರೀತಿ ಫಿಲ್ ಮಾಡ್ಕೊತಾ ಇದ್ದೀನಿ. ನೀವು ಯಾವುದಾದ್ರೂ ಥ್ರೆಡ್ನ ಜಾಯಿಂಟ್ ಮಾಡಿದರೆ ಅದು ಬ್ಯಾಕ್ ಸೈಡ್ಗೆ ಹೋಗೋ ರೀತಿ ಮಾಡ್ಕೊಳ್ಳಿ. ನಾನಿಲ್ಲಿ ಸಿಲ್ವರ್ ಕಲ್ಲರು ಜಾಯಿಂಟ್ ಮಾಡ್ಕೊಂಡಿದ್ದೀನಿ, ಅದು ಬ್ಯಾಕ್ ಸೈಡ್ಗೆ ಹೋಗೋ ರೀತಿ ನೋಡಿಕೊಂಡು ನಾನು ಡಿಸೈನ್ನ ಹಾಕ್ಕೊತಾ ಇದ್ದೀನಿ. ನೋಡಿ, ಲಾಸ್ಟ್ ಏನು ನಾವು ಚೈನ್ ಹಾಕ್ಕೊಂಡಿರ್ತೀವಲ್ಲ 3 ಚೈನು, ಅದಕ್ಕೂ ಸೇರಿಸಿ ನಾನು ಈ ರೀತಿ ಒಂದು ಸಾರಿ ಕಂಬನ ಮಾಡ್ಕೊಂಡಿದ್ದೀನಿ. ಇವಾಗ ಬಟ್ಟೆಗೆ ಸೇರಿಸಿ ಎಲ್ಲಿಗೆ ಬರುತ್ತೋ ನೋಡಿಕೊಂಡು ಸಿಂಗಲ್ ಕ್ರೋಶನ ಮಾಡ್ಕೋಬೇಕು. ಬಟ್ಟೆಗೆ ಸೇರಿಸಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಸಿಂಗಲ್ ಕ್ರೋಶನ ಮಾಡಿಕೊಂಡು ಮತ್ತೆ ಬೀಡ್ ಹಾಕ್ಕೊಂಡು ಬೀಡ್ ಲಾಕ್ ಮಾಡಿ, ಮತ್ತು ಇದು ಪುಟ್ಟ ಆರ್ಚನ್ನ ಮಾಡಿಕೊಂಡು ಮತ್ತೆ ಬೀಡನ್ನ ಲಾಕ್ ಮಾಡಿ ಮತ್ತೆ ಒಂದು ಬಿಗ್ ಆರ್ಚನ್ನ 3 ಲೇಯರ್ ಆರ್ಚನ್ನ ನೀವಿಲ್ಲಿ ಮಾಡ್ಕೊಬೋದು. ಫ್ರೆಂಡ್ಸ್, ಇಲ್ಲಿ ಟೈಟಾಗಿ ಹಾಕ್ಕೋಬೇಡಿ ಅಷ್ಟೇ, ಆದಷ್ಟು ಲೂಸಾಗಿ ನೀಟಾಗಿ ಹಾಕ್ಕೊಳ್ಳಿ, ಫ್ರೀ ಬಿಟ್ಟು ಹಾಕ್ಕೊಳ್ಳಿ. ನಿಮಗೆ ಫೋಲ್ಡ್ ಆ ಥರ ಎಲ್ಲ ಏನಾಗಲ್ಲ, ಆರ್ಚು ಚೆನ್ನಾಗಿ ಬರುತ್ತೆ ಡಿಸೈನು. ನೋಡಿ, ಬೀಡನ್ನ ಹಾಕ್ಕೊಂಡು ಬೀಡನ್ನ ಲಾಕ್ ಮಾಡಿ ಬೀಡ್ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಸಿಂಗಲ್ ಕ್ರೋಶನ ಮಾಡಿಕೊಂಡು ಮತ್ತು ಅಲ್ಲಿಂದ 3 ಚೈನು ಒಂದು ಕಂಬ, ಕಂಬಕ್ಕೇ ಒಂದು 8 ಕಂಬ, 3 ಚೈನ್ ಆದಮೇಲೆ ಒಂದು 8 ಕಂಬ ಹಾಕ್ಕೊಂಡು ಲಾಕ್ ಮಾಡಿಕೊಂಡು ಮತ್ತೆ ಬೀಡನ್ನ ಹಾಕ್ಕೊಂಡು ಬೀಡನ್ನ ಲಾಕ್ ಮಾಡ್ಕೋಬೇಕು. ನೋಡಿ, ಡಿಸೈನ್ ಇಷ್ಟೇ ಫ್ರೆಂಡ್ಸ್, ಇದೇ ರೀತಿ ಕಂಟಿನ್ಯೂ ಮಾಡ್ಕೋಬೇಕಷ್ಟೇ ನಾವು. ನೋಡಿ, ನೀಟಾಗಿ ಬಂದಿದೆ ಡಿಸೈನು. ನೋಡಿ, ಬ್ಯಾಕ್ ಸೈಡಲ್ಲಿ ಈ ರೀತಿ ಕಾಣಿಸುತ್ತೆ ನಮಗೆ.
ಒಂದು ಸತಿ ನಾವು ಪ್ರೆಸ್ ಮಾಡಿಟ್ಕೊಂಡ್ರೆ ನಮ್ಗೆ ಅದು ಹಾಗೇ ಇರುತ್ತೆ ಡಿಸೈನ್, ಫೋಲ್ಡ್ ಆಗೋದು ಆ ಥರ ಎಲ್ಲ ಏನಾಗಲ್ಲ ನಮಗೆ. ನೋಡಿ ಎಷ್ಟು ನೀಟಾಗಿದೆ ಅಲ್ವಾ ಡಿಸೈನು. ಡಿಸೈನ್ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ನೀವು ಒಂದು ಸಾರಿ ಟ್ರೈ ಮಾಡಿ ಡಿಸೈನ್ ಹೇಗೆ ಬಂತಂತೇಳಿ ಕಮೆಂಟ್ ಮಾಡಿ. ನೋಡಿ, ಸ್ಯಾಂಪಲ್ ಪೀಸ್ ಹಾಕಿರೋದ್ರಿಂದ ನಾನು ಇಷ್ಟಕ್ಕೆ ಎಂಡ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ನಾನಿಲ್ಲಿ ನೋಡಿ ಪುಟ್ಟ ಆರ್ಚ್ಗೆ ಎಂಡ್ ಮಾಡ್ಕೊತೀನಿ, ಬೇಕಿದ್ದರೆ ಇನ್ನೊಂದು ಬಿಗ್ ಆರ್ಚ್ನ ಹಾಕ್ಕೊಂಡು ಎಂಡ್ ಮಾಡ್ಕೊಬೋದು. ನೋಡಿ, ನಾನು ಇಲ್ಲಿಗೆ ಎಂಡ್ ಮಾಡ್ಕೊತೀನಿ, ಸ್ಯಾಂಪಲ್ ಪೀಸ್ಗಲ್ವಾ. ನೋಡಿ, ಒಂದು ಟೈಮ್ ಸಿಂಗಲ್ ಕ್ರೋಶೆ ಆದಮೇಲೆ ಇನ್ನೂ ಒಂದು ಟೈಮ್ ಸಿಂಗಲ್ ಕ್ರೋಶೆನ ಮಾಡಿಕೊಂಡು ಎರಡು ಚೈನ್ನ ಎಕ್ಸ್ಟ್ರಾ ಹಾಕ್ಕೊತೀನಿ. ಎಕ್ಸ್ಟ್ರಾ ಹಾಕ್ಕೊಂಡು ಥ್ರೆಡ್ನ ಕಟ್ ಮಾಡಿ ಈ ನೀಡಲ್ನ ಈ ರೀತಿ ಹೊರಗಡೆ ತಗೋಬೇಕು. ಈ ರೀತಿ ಎಂಡ್ ಮಾಡ್ಕೊಳ್ಳೋದು ಫ್ರೆಂಡ್ಸ್. ನಾವು ಬ್ಯಾಕ್ ಸೈಡ್ಗೆ ಗ್ಲೂ ಹಾಕಿ ಈ ಥ್ರೆಡ್ಗೆ ನಾವು ಈ ರೀತಿ ಪೇಸ್ಟ್ ಮಾಡ್ಕೊಬೇಕು. ಬಟ್ಟೆಗೆ ಪೇಸ್ಟ್ ಮಾಡ್ಕೊಬೇಡಿ, ಇದೇನು ನಾವು ಡಿಸೈನ್ ಹಾಕ್ಕೊಂಡಿರ್ತೀವಲ್ಲ ಇಲ್ಲಿಗೆ ನಾವು ಪೇಸ್ಟ್ ಮಾಡ್ಕೊಬೇಕು ಬ್ಯಾಕ್ ಸೈಡ್ಗೆ. ನೋಡಿ, ಡಿಸೈನ್ ಈ ರೀತಿ ಇದೆ. ನಿಮಗೆ ಕುಚ್ಚು ಬೇಕಂತ ಹೇಳಿದ್ರೆ ಫ್ರೆಂಡ್ಸ್, ನೀವು ಈ ಪುಟ್ಟ ಆರ್ಚ್ ಬದಲಿಗೆ ಕುಚ್ಚು ಹಾಕ್ಕೊಬೋದು, ಅಥವಾ ಈ ಬೀಡ್ ಮುಂಚೆ ಅಥವಾ ಬೀಡ್ ಆದಮೇಲೆ ಕುಚ್ಚನ್ನ ಕಟ್ಕೊಂಡು ಮತ್ತೆ ಬೀಡ್ ಹಾಕ್ಕೊಂಡು ಮತ್ತೆ ಒಂದು ಪುಟ್ಟ ಆರ್ಚನ್ನ ಹಾಕ್ಕೊಂಡು ಕೂಡ ಟ್ರೈ ಮಾಡ್ಬೋದು. ಇಲ್ಲ ಸ್ಮಾಲ್ದಾದರೂ ಹಾಕ್ಕೊಳ್ಳಿ, ಬಿಗ್ದಾದರೂ ಹಾಕ್ಕೊಳ್ಳಿ, ಮಿಡಲಲ್ಲಿ ಬೇಕಿದ್ದರೆ ಕುಚ್ಚನ್ನ ಕಟ್ಕೊಬೋದು. 4 ಚೈನ್ 5 ಚೈನ್ ಹಾಕ್ಕೊಂಡು. ನಾನು ವಿತೌಟ್ ಕುಚ್ಚು ಡಿಸೈನ್ನ ತೋರಿಸ್ಕೊಂಡಿದ್ದೀನಿ. ಡಿಸೈನ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಡಿಸೈನ್ ಈ ರೀತಿ ಇದೆ ಫ್ರೆಂಡ್ಸ್. ಇವತ್ತು ಸಿಂಪಲಾಗಿ ಸ್ಟ್ಯಾಂಡಿಂಗ್ ಆರ್ಚು ವಿತೌಟ್ ಕುಚ್ಚು ಡಿಸೈನ್ನ ತೋರಿಸ್ಕೊಟ್ಟಿದ್ದೀನಿ. ಸೀರೆ ಕುಚ್ಚೆಲ್ಲ ಮೇಂಟೈನ್ ಮಾಡೋದೆಲ್ಲ ಕಷ್ಟ ಅಲ್ವಾ? ಈ ರೀತಿ ಡಿಸೈನ್ ಆದರೆ ನಾವು ನೀಟಾಗಿ ಒಂದು ಸಾರಿ ಮಡಿಸಿಟ್ರೆ ಏನೂ ಆಗಲ್ಲ. ನೋಡಿ, ಈ ರೀತಿ ಇದೆ. Thank you for watching friends. Thank you.